ಬೆಂಗಳೂರಿನಲ್ಲಿರುವ ಬಿಜೆಪಿಯ ಕೇಂದ್ರ ಕಚೇರಿಯಲ್ಲಿಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ, ಸಂಸದ ಎಸ್ ಮುನಿಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.
ಈ ಬಾರಿ ಪಶ್ಚಿಮ ಭಾರತದಲ್ಲಿ ಆಶ್ಚರ್ಯಕರವಾದಂಥ ಫಲಿತಾಂಶಗಳು ಬರ್ತವೆ.
ನಿವೃತ್ತ ಅಧಿಕಾರಿ ಆರ್. ರುದ್ರಯ್ಯ ಈ ಸಂದರ್ಭದಲ್ಲಿ ಬಿಜೆಪಿಗೆ ಸೇರ್ಪಡೆಯಾದರು. ಬಳಿಕ ಬಸವರಾಜ ಬೊಮ್ಮಾಯಿ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ದೇಶಾದ್ಯಂತ ಪ್ರಧಾನಿ narendra modi, ಬಿಜೆಪಿ ಮತ್ತು ಕಮಲ ಚಿಹ್ನೆಯ ಅಲೆಯಿದೆ.
ಕರ್ನಾಟಕದಲ್ಲಿ ಕಳೆದ ಬಾರಿ 25 ಲೋಕಸಭಾ ಕ್ಷೇತ್ರ ಅದನ್ನು ಮೀರಿಸಿ 25ಕ್ಕಿಂತ ಹೆಚ್ಚು ಸೀಟುಗಳನ್ನು ಕರ್ನಾಟಕದಲ್ಲಿ
ದಕ್ಷಿಣ ಭಾರತ ರಾಜ್ಯಗಳಾದ ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ ಮತ್ತು ತೆಲಂಗಾಣದಲ್ಲೂ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ.
ಅದೇ ರೀತಿ ತೆಲಂಗಾಣ, ಆಂಧ್ರ ಮತ್ತು
ಕರ್ನಾಟಕದಲ್ಲೂ ಈ ಹಿಂದೆಂದಿಗಿಂತಲೂ ಅಧಿಕ ಸ್ಥಾನಗಳಲ್ಲಿ ಬಿಜೆಪಿ ಗೆಲುವು ಸಾಧಿಸಲಿದೆ.
ತಮಿಳುನಾಡು ಬರುವಂಥ
ಕಾಂಗ್ರೆಸ್ ಸರ್ಕಾರದ ಆಡಳಿತದಿಂದ ಪರಿಶಿಷ್ಟರೂ ಸೇರಿದಂತೆ ಎಲ್ಲಾ ಸಮುದಾಯದವರು ಬೇಸರಗೊಂಡಿದ್ದಾರೆ ಎಂದರು.
ನೋಡ್ತಾ ಇರ್ತೀರಿ ಏಪ್ರಿಲ್ ಮೇ ತಿಂಗಳಲ್ಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇದರ ಪ್ರಭಾವ ಇವತ್ತು ನಮ್ಮ ಕರ್ನಾಟಕದ ರಾಜಕಾರಣ ಮೇಲೆ ಕೂಡ ಆಗಿದೆ. ಯಾವ ಸಮುದಾಯಗಳು ಪಾರಂಪರಿಕವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ಇದ್ವು, ಯಾರು 75 ವರ್ಷದಿಂದ ಬಹಳಷ್ಟು ನಿರೀಕ್ಷೆ ಇಟ್ಟು ಒಂದು ರೀತಿಯಲ್ಲಿ ಅವರಿಗೆ ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗಿತ್ತು, ಎಲ್ಲ ಸಮುದಾಯಗಳು ಭ್ರಮ ನಿರಸನಗೊಂಡಿದ್ದಾವೆ.
ಕಾಂಗ್ರೆಸ್ ಹೆಂಗ್ಯಪ್ಪ ಅಂತ ಹೇಳಿದ್ರು.
ಆರ್. ಅಶೋಕ, ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಮನೆ ಮನೆಗೆ ತಲುಪಿಸಬೇಕು. ಕಾಂಗ್ರೆಸ್ ಪರಿಶಿಷ್ಟರನ್ನು ಮತಬ್ಯಾಂಕ್ ಆಗಿ ಪರಿಗಣಿಸಿದೆ. ಆ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವಿಲ್ಲವೆಂದು ಆಕ್ಷೇಪಿಸಿದರು.
ಸ್ಟ್ಯಾಗ್ನೇಟ್ ಆಗ್ಬಿಟ್ಟಿದೆ ಎಲ್ಲ ಪೂರ್ತಿ. ನಾನಿಲ್ಲಿ ನನಗೇನು ಸಿಗುತ್ತೆ ಅಂತ ಯೋಚನೆ ಮಾಡಬಾರ್ದು, ನಾನು ಏನು ಕೊಡಬಲ್ಲೆ ಇವರಿಗೆ ಅಂತ ಯೋಚನೆ ಮಾಡಬಾರ್ದು. ಹಿಂಗೆ ಯಾವಾಗಲೂ ಕೂಡ ಅಲ್ವಾ, ಅದೇ ಒಳ್ಳೇದಾಗೋದು ಯಾವಾಗಲೂ. ನಾನು ಈ ಪಾರ್ಟಿಗೆ ಏನು ಕೊಡಬಲ್ಲೆ, ಧರ್ಮೋ ರಕ್ಷತಿ ರಕ್ಷತ ಅಂತಾರೆ. ನೀನು ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಿನ್ನನ್ನು ರಕ್ಷಣೆ ಮಾಡ್ತದೆ. ಅದು ನಮ್ಮ ಸಿದ್ಧಾಂತಗಳು.